ಹಾಂ ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಫ್ರೆಂಡ್ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat friend ರಾಜ್ಯ ಸರ್ಕಾರದಿಂದ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H A flat. Friend, ಈ ಜಾಗ ನಿಮಗೆ ತೋರಿಸ್ತಾ ಇರೋದು ಆ, ಏನು ದಾಸರಳ್ಳಿ ಕ್ಷೇತ್ರ ಹತ್ರ ಬರುವಂತಹ ಶೆಟ್ಟಿಹಳ್ಳಿ ಫ್ರೆಂಡ್, ಅಬ್ಬಿಗೆರೆ ಇಯರಲ್ಲಿ ಬರುವಂತಹ ಶೆಟ್ಟಿಹಳ್ಳಿ. ಫ್ರೆಂಡ್, ಇಲ್ಲಿ ಜಿ ಪ್ಲಸ್ ತ್ರೀ ಹಂತದಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಯ್ತವೆ, ಸರ್ಕಾರ ಇದು ಕಟ್ತಾ ಇದೆ. ಫ್ರೆಂಡ್, ಇದು ನೀವೇನಾರ ಖಾಲಿ ಇದೆಯಾ, ನಾವು ಬುಕ್ ಮಾಡ್ಕೋಬೋದಾ, ಇದು one B H A flat ಅಲ್ಲಿ ಆ, ಸರ್ಕಾರ ಕೊಡ್ತಾ ಇದೆಯಲ್ಲ ಅಂತ ನೀವು ಕೇಳಿದ್ರೆ ಖಂಡಿತವಾಗಿ ಇದು ಸಾಧ್ಯ ಇಲ್ಲ. ಯಾಕೆಂದರೆ ಈ one B H A flat ಆಲೇ ಬುಕ್ಕಿಂಗ್ ಆಗಿದೆ. ನಿಮ್ಗೆ ತೋರಿಸ್ತಾ ಇದೆ ನೋಡಿ, ಇದು one B H A ಹಾಲು ಮತ್ತು ಕಿಚನ್ ರೂಮ್ಸ್. ಬಟ್ ಇಲ್ಲಿ ಫ್ಲ್ಯಾಟ್ಗಳೆಲ್ಲ ವಿಶಾಲವಾಗಿದ್ದಾವೆ, ಏನು ತೊಂದರೆ ಇಲ್ಲ. ನಮ್ಮ ಫ್ರೆಂಡ್ ಈಗ ಒಂದು ಫ್ಯಾಮಿಲಿಗೆ ಅಂದರೆ ಚ ಇದು ಅಡ್ಜಸ್ಟ್ ಆಗುವಂಥ ಒಂದು ಬಿ ಎಚ್ ಎ ಫ್ಲ್ಯಾಟು. ಬೆಂಗಳೂರಿನಲ್ಲಿ ಒಂದು ಬಿ ಎಚ್ ಎ ಫ್ಲ್ಯಾಟು ನಾವು ಕೊಂಡ್ಕೋಬೇಕು ಅಂದರೆ ಭಾರಿ ಕಷ್ಟ ಇದೆ. ಅಂಥದ್ರಲ್ಲಿ ಕಮ್ಮಿ ದರದಲ್ಲಿ ಆ, ಕೊಡ್ತಾ ಇದೆ. ಸುಮಾರು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಕೊಡ್ತಾ ಇರುವಂತಹ ಒಂದು B H A flat. Friend, ಇಲ್ಲಿ ಶೆಟ್ಟಿಹಳ್ಳಿ ಕೆಲಸ ನಡೀತಾ ಇದೆ. ಹ್ಮ್, ಇಲ್ಲಿ ನಾವು ವಿಸಿಟ್ ಮೊನ್ನೆ ಹೋಗಿದೆ, ಶೆಟ್ಟಿಹಳ್ಳಿ ಇಲ್ಲಿ ಕೆಲಸ ನಡೀತಾ ಇದೆ. ಆ ಆ ಕಡೆ ಇದೆ ಒಂದು ಬಿ ಎಚ್ ಎ ಫ್ಲ್ಯಾಟು. ಇಲ್ಲಿ ಮೆಂಟ್ ಸ್ವಲ್ಪ ಫ್ಲ್ಯಾಟ್ಗಳ ಒಳಗಡೆ ಕೆಲಸ ನಡೀತಾ ಇದೆ ಆ ಒಂದು ಬಿ ಎಚ್ ಎ ಫ್ಲ್ಯಾಟ್ದು. ಫ್ರೆಂಡ್, ಇಲ್ಲಿ ನೋಡಿ, ಈ ಏನು ಫಸ್ಟ್ ಫ್ಲೋರ್ ಆಗಿರ್ಬೋದು, ಸೆಕೆಂಡ್ ಫ್ಲೋರ್ ಆಗಿರ್ಬೋದು, ಪ್ರತಿಯೊಂದು ಟೈಲ್ಸ್ ಹಾಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆ, ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಯಾರೇ ಒಂದು ದೇವ್ರ ಫೋಟೋನು ಇಕ್ಕಿದ್ದಾರೆ ಇಲ್ಲಿ. ಹಾಂ, ದೇವ್ರ ಪೂಜೆ ಮಾಡ್ಕೊಳ್ಳೋಕ್ಕೆ, ಅಂದರೆ ಕೆಲಸ ಮಾಡೋರು ಕೆಲಸ ಮಾಡೋರು ಮನೆ ಕಂಡು ಎದ್ದಾಳುವಾಗ ದೇವ್ರು ನೋಡೋಕ್ಕೆ ಇಲ್ಲಿ ಇಕ್ಕಿರ್ತಾರೆ. ಫ್ರೆಂಡ್, ಇಲ್ಲಿ ಸುಮಾರು ಜನ ವಿಸಿಟ್ ಮಾಡೋಕ್ಕೆ ಬಂದಿದ್ರು B H A flat. Friend, ಇದು one B H A flat B B M P ಲಿಮಿಟ್ಸಲ್ಲಿ ಬರುವಂತಹ ಒಂದು ಫ್ಲ್ಯಾಟ್ ಅಂತಲೇ ಹೇಳ್ಬೋದು. ಇದು one B H A flat. ನಿಜವೂ ಇಲ್ಲಿ ಚೆನ್ನಾಗಿರುತ್ತೆ ಈ ಫ್ಲ್ಯಾಟ್ಗಳು. ಇಲ್ಲಿ ಸಿಟಿ ಸೆಂಟ್ರಲ್ಲಿರೋದು. ಏನು ಈ ಕಡೆ ಸುತ್ತ ಮೆಟ್ರೋ ಇಲ್ಲಿಂದ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಆಗ್ಬೋದು, ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಮೆಟ್ರೋ ಸ್ಟೇಷನ್ ಇರುತ್ತೆ. ಅಂದರೆ ದಾಸರಳ್ಳಿ ಒಂದು ತ್ರೀ ಕಿಲೋಮೀಟ್ರ್ ದಾಸರಳ್ಳಿ ಆಗುತ್ತೆ ಅಷ್ಟೇ. ಬಟ್ ಇಲ್ಲಿ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಹತ್ರ ಆಗುತ್ತೆ ಇದು. ಆ್ಯಂಡ್ ಇದು ಸೆಂಟ್ರಲ್ ಸಿಟಿ ಸೆಂಟ್ರಲ್ ಇರುವಂಥ ಒಂದು ಬಿ ಎಚ್ ಎ ಫ್ಲ್ಯಾಟು. ಫ್ರೆಂಡ್, ನಿಮಗೆ ಇಲ್ಲಿ ವಿಡಿಯೋ ತೋರಿಸ್ತಾ ಇದ್ದೀನಿ. ನಾನು ಒಂದು ಬಿ ಎಚ್ ಎ ಫ್ಲ್ಯಾಟ್ ಬೇರೆ ಕಡೆ ವಿಡಿಯೋ ಮಾಡಿಸ್ಕೊಂಡು ಓಡಾಡ್ತಾ ಇದ್ದೀನಿ. ಯಾಕೆ ನಾನು ಆದಷ್ಟು ನಾನು ಒಬ್ಬನೇ ಬರೋದು ಫ್ರೆಂಡ್, ಹಾಗಾಗಿ ಬೇರೆ ಕಡೆ ವಿಡಿಯೋ ಮಾಡಿಸ್ತಾ ಇದ್ದೀನಿ.
ನೋಡಿ, ಇದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಎದುರು ಬದುರಾಗಿರುವಂತಹ ಒಂದು ಚಿಕ್ಕಬಾಣಾವರ ಸಿಟಿಯಲ್ಲಿ ಸಾಮಾನ್ಯವಾಗಿ ಇಲ್ಲಿ ನಾವು ತಿಳಿಸಂಗೆ ಈ ಫ್ಲ್ಯಾಟು ಬಡವರಿಗೆ ಒಂದು ಉತ್ತಮವಾದಂತಹ ಒಂದು ಫ್ಲ್ಯಾಟ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಎಷ್ಟು ಸ್ವ ಇದಿದೆ. ಹಾಲು ಸಹ ತೀರಾ ಚಿಕ್ಕದಲ್ಲ, ವಿಶಾಲವಾಗೇ ಇದೆ. ಇಲ್ಲಿ ಹಾಲು ಸಹ ವಿಶಾಲವಾಗಿದೆ, ಒಳ್ಳೆ ಗಾಳಿ ಬರುತ್ತೆ. ಕಿಟಕಿ ಜಾಸ್ತಿ ಇಟ್ಟಿದೆ ನೋಡಿ ಫ್ರೆಂಡ್, ಇದು ಎಷ್ಟು ಗಾಳಿ ಬರುತ್ತೆ. ಅಡುಗೆ ಮನೆಯೂ ಸಹ ಚೆನ್ನಾಗಿದೆ ಫ್ರೆಂಡ್. ಎಲ್ಲ ಒಂದು ಬೆಡ್ರೂಮ್ ಆಗಲಿ, ಒಂದು ಒಟ್ಟಿನಲ್ಲಿ ಒಂದು ಫ್ಯಾಮಿಲಿ ಒಂದು ಇರೋಂಥವ್ರಿಗೆ ತುಂಬ ಚೆನ್ನಾಗಿರುವಂತಹ ಒಂದು flat, one B H A flat. ಇಲ್ಲೇ ಅಂತಲ್ಲ, ಬೇರೆ ಕಡೆ ಎಲ್ಲ ಇದ್ದಾವೆ ಫ್ರೆಂಡ್. ಇದೆಲ್ಲ ಸಬ್ಸಿಡಿ ಸಿಗುತ್ತೆ, ಈ ಮನೆಗಳಿಗೆ ಸಬ್ಸಿಡಿ ಸಿಗುತ್ತೆ. ಆ ಸಬ್ಸಿಡಿ ನೀವು ಹೊರತುಪಡಿಸಿ ನೀವು ಒಂಬತ್ತುವರೆ ಎಸ್ ಸಿ ಎಸ್ ಟಿಗೆ ಆಗುತ್ತೆ ಒಂಬತ್ತುವರೆ ಫ್ರೆಂಡ್. ಅದೇ ಜನರಲ್ ಕ್ಯಾಟಗರಿಗೆ ಹತ್ತುವರೆ ಲಕ್ಷ ರೂಪಾಯಿ ಆಗುತ್ತೆ ಫ್ರೆಂಡ್. ಫ್ರೆಂಡ್, ಇದು ಇಷ್ಟು ನಿಮಗೆ ವಿಷಯ ತಿಳಿಸ್ತೀನಿ. One B H A flat. ಇನ್ನು ರಸ್ತೆ ಕಾಮಗಾರಿಕೆ ಆಗಲೇಬೇಕು. ಮತ್ತು ಇಲ್ಲಿ ಜೆ ಸಿ ಬಿ ಆಗಿರ್ಬೋದು ಎಲ್ಲ ಕೆಲಸ ಮಾಡ್ತಾರೆ. ಆ ಕಡೆ ನೋಡಿ, ಆ ಕಡೆ ಬ್ಲಾಕು ಕಟ್ಟಿ ಸಿಮೆಂಟ್ ಬಿಡೋಕ್ಕೆ ಏರ್ಪಾಟು ಮಾಡ್ತಾಯಿದ್ದಾರೆ. ಅಲ್ಲಿ ಕಟ್ಬಿಟ್ಟು ಸಿಮೆಂಟ್ ಏರ್ಪಾಟು ಮಾಡ್ತಾಯಿದ್ದಾರೆ ಫ್ರೆಂಡ್. ಇಲ್ಲಿ ವರ್ಕರ್ಸ್ ಇದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ. ಆ ಕ ಈ ಬ್ಲಾಕಲ್ಲೂ ಮಾಡ್ತಾರೆ, ಆ ಬ್ಲಾಕಲ್ಲೂ. ಆ ಕೆಲಸ ಒಟ್ಟಿನಲ್ಲಿ ನಡೀತಾ ಇದೆ. ತೀರಾ ಅಷ್ಟಿಲ್ಲ, ಕೆಲಸ ನಡೀತಾ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸೆವೆನ್.